ಮಾಡ್ತಾ ಇದ್ದೀರಿ?
ಹಲವು ಸಲ ಬಂದಿದ್ದೀನಿ ನಾನು, ಬಟ್ ಈ ಸಲ ಬರ್ತಿರೋದು ಬಹಳ ವಿಶೇಷವಾದ ಒಂದು ಕಾರಣಕ್ಕೆ. ಅಂಡ್ ಶುರು ಆಗ್ತಿರೋದೇ ಬಹಳ ವಿಶೇಷವಾದ ಜಾಗದಲ್ಲಿ, ಅದು ಖುಷಿ ಆಗ್ತಿದೆ.
ಬನ್ನಿ ಬನ್ನಿ.
ಆ, ನಮ್ಮ ಕೇಶವ ಪ್ರಸಾದ್ ಅವರು ಈ ಆ, ದೇವಸ್ಥಾನದ ಈ ಪುರಾಣಗಳ ಬಗ್ಗೆ, ಈ ಹಿನ್ನೆಲೆ, ಆ ಕಥೆಗಳ ಬಗ್ಗೆ ಹೇಳ್ಕೊಂಡ್ ಬರ್ತಾ ಇದ್ರು. ಅದು ನನಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತಾ ಇದೆ.
ದೇವಸ್ಥಾನಕ್ಕೆ ಮೊದಲ ಬಾರಿ ಭೇಟಿ ಕೊಡ್ತಾರೆ.
ಹೌದು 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 ಹೌದು.
ದೇವಸ್ಥಾನದ ಬಗ್ಗೆ ಏನು?
ಬಹಳ ದಿವ್ಯವಾದ ಒಂದು ಅನುಭವ ರೀ ಅದು. ಒಳಗಡೆ ಬರ್ತಿದ್ದಾಗ್ಲೇ ಕೆಲವು ದೇವಸ್ಥಾನಗಳಿಗೆ ಅದೊಂದು ಅದೊಂದು ವಿಶೇಷವಾದ ಆಕರ್ಷಣೆ ಇರುತ್ತೆ ಆ ಜಾಗಕ್ಕೇನೆ ಎಂಟ್ರಿ ಆಗ್ತಿದ್ದಾಗ್ಲೇ. ಅದಾದ್ಮೇಲೆ ಒಳಗ್ ಬಂದ್ಮೇಲೆ ನಿಮ್ದು ಸರ್ಕ್ಯುಲರ್ ಸ್ಟ್ರಕ್ಚರ್ ಆಗ್ಲಿ ಅಂಡ್ ಆ ಡೆಪ್ತ್ ಅಲ್ಲಿ ಆ ಲಿಂಗ ಇರೋದು, ಆ ಡೆಪ್ತ್ ಅಲ್ಲಿ ಇರೋದು, ಆ ಡಿಸ್ಟೆನ್ಸ್ ಅಲ್ಲಿ ಇರೋದು ಸರ್, ಆ ಇದು ಏನೋ ಒಂದು ಬಹಳ ಪವಿತ್ರವಾದ ಜಾಗ ಅಂತ ಅನ್ನಿಸ್ತು ನನಗೆ. ಅಂಡ್ ಅದಾದ್ಮೇಲೆ ಇವರು ಪುರಾಣಗಳು ಹೇಳಿದ್ರು, ಈ ಸ್ಥಳ ಪುರಾಣಗಳ ಬಗ್ಗೆ ಹೇಳ್ತಾ ಇದ್ರು, ಹೇಗಾಯ್ತು ಅದರ ಕಥೆಗಳು, ಅದನ್ನೆಲ್ಲ ಬಹಳ ಚೆನ್ನಾಗಿ ಅದನ್ನ ಕಾರು ಮಾಡಿದ್ದಾರೆ ವುಡ್ಡಲ್ಲಿ. ತುಂಬಾ ಚೆನ್ನಾಗಿ. It's like ಸಿನಿಮಾಲಿ ಫ್ರೇಮ್ ಟು ಫ್ರೇಮ್ ಒಂದು ಕತೆ ಹೇಳ್ತೀವಲ್ಲ ಸರ್, ಆ ಥರ ಫ್ರೇಮ್ ಬೈ ಫ್ರೇಮ್ ಏನಾಯ್ತು ಅಂತ ನೀವು ಸ್ವಲ್ಪ ಬರೀ ಆ, ಈ ಪ್ರದಕ್ಷಿಣೆ ಮಾಡ್ಬೇಕಾದ್ರೆ ಸ್ವಲ್ಪ ಗಮನ ಕೊಡಿ, ಇಡೀ ಕತೆ ಏನು ಅಂತ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಅಲ್ಲ, ಲಿಂಗ ಹೇಗ್ ಹುಟ್ಟಿತು, ಅದನ್ನ ಅಲ್ಲಿಂದ ಸ್ಥಳೀಕರಣ ಮಾಡಕ್ ಟ್ರೈ ಮಾಡ್ತಾರೆ. ಅದಕ್ಕೊಂದು ಆನೆ ಕರ್ಕೊಂಡ್ ಬರ್ತಾರೆ, ಆ ಆನೆನೇ ಉಳಿಯೋದಿಲ್ಲ, ಅಷ್ಟು ಶಕ್ತಿ ಇರುತ್ತೆ ಆ ಲಿಂಗಕ್ಕೆ. ಅದನ್ನೆಲ್ಲ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂದ್ರೆ, so that is the beauty of it. ಈ ಒಂದು ಕಡೆ ಆ, ಇರುವಂತಹ ದಿವ್ಯ ಶಕ್ತಿ ಅದು, ಇನ್ನೊಂದ್ ಕಡೆ ಅದ್ರ ಹಿಂದೆ ಇರುವಂತಹ ಕಥೆಗಳು ಎಲ್ಲವೂ ಸೇರಿ ಬಹಳ ಒಂದು ದೊಡ್ಡ ಪುಣ್ಯಕ್ಷೇತ್ರ ಅನ್ಸುತ್ತೆ.
ಆ, ಇಲ್ಲಿ ವಿಶೇಷತೆ ಇನ್ನೊಂದೇನು ಅಂತ ಹೇಳಿ ಹೇಳಿದ್ರೆ, ಆ, ಕಾಶಿ, ಉಜ್ಜಯಿನಿ, ಆಮೇಲೆ ಮಹಾಲಿಂಗೇಶ್ವರ ಕ್ಷೇತ್ರ ನೇರ ಸ್ಮಶಾನ. ಬಾಗಿಲು ಓಪನ್ ಮಾಡಿದ್ರೆ ಸ್ಮಶಾನ ಕಾಣ್ತದೆ ದೇವರಿಗೆ.
ಹಾ
ಸೊ ಭಾರತದಲ್ಲಿ ಮೂರೇ ಕಡೆ ಇರೋದು, ಕಾಶಿ, ಉಜ್ಜಯಿನಿ, ಮಹಾಲಿಂಗೇಶ್ವರ, ಪುತ್ತೂರು ಮಹಾಲಿಂಗೇಶ್ವರ.
ಓಕೆ. ಅಂಡ್ ಶಿವ ಪಾರ್ವತಿ ಹತ್ರ ಪರ್ಮಿಷನ್ ತಗೊಂಡು <laughs> ಅದ್ರ ಬಗ್ಗೆ ಹೇಳ್ತಾ ಇದ್ರು ಅವರು.
ಬೆಳಿಗ್ಗೆ ಬಲಿ ಬರೋದು ಉಳ್ಳಾಲ್ತಿಯಲ್ಲಿ ಹೋಗಿ ಪ್ರಾರ್ಥನೆ ಮಾಡಿ ಹೋಗೋದಲ್ಲ, ಬೆಳಿಗ್ಗೆ ಪೂಜೆ.
Thank you.